Rammiado ಬೆಟ್ಟಿಂಗು ಐ ಪಿ ಎಲ್ ಪ್ರೊಡಿಕ್ಷನ್ ಇಂಥದ್ದೆಲ್ಲ ಕೂತ್ಕೊಂಡಾಗ ಜನ ಏನ್ ಮಾಡ್ತಾರೆ ಥಿಯೇಟರ್ ಹೋಗಿ ಎರಡು ಎರಡ್ ಅವರ್ ಮೂರ್ ಅವರ್ ನೋಡೋದನ್ನ ಮೆಲ್ಸ್ಬಿಡ್ತವ್ರೆ ಕನ್ನಡದ ಸ್ವಾಭಿಮಾನ ಗೌರವ ಸ್ವಲ್ಪ ನನಗೆ ಅವನು ಯಾರು ದೊಡ್ಡ ಮನುಷ್ಯ ಅಲ್ವೇ ಇಲ್ಲ ಅವ್ನು ಯಾವನೇ ಆಗಿಲ್ಲ ಅವ್ನು ಯಾವನೇ ಆಗಿದ್ರು ತಮ್ಮ ಹಿಡ್ಕೊಳ್ತಾರೆ ನಮಗೂಡ್ತೀರಾ ನಮ್ ಸಿ ಗಮನಿಸಿ ಇದೆ ಮೊಕೊಳಕೊಳಕ್ ಸೋಪ್ ಕೊಟ್ಟು ಆರ್ ಕೋಟಿ ಕೊಡ್ತೀರಾ ನಮಗೆ ನವತ್ತು ಲಕ್ಷ ಬಿಸಿನೆಸ್ ಆಗಿ ಸ್ವಲ್ಪ ಇಲ್ಲ ಐತೆ ನಮ್ಮ ಸಿನ್ಮಾಂಡ್ ನೋಡಿ ಕರ್ನಾಟಕದಲ್ಲಿ ಏಳು ಕೋಟಿ ಸಾಲ ಮಾಡ್ಬಿಡ್ತೀನಿ ಅದು ಮೇನ್ ಆ ಫಿಲಮ್ ನೋಡಿದ್ರೆ ಐನೂರು ರೂಪಾಯಿ ಕೊಡ್ತಾರೆ ಸಿದ್ದರಾಮಯ್ಯ ಎರಡ್ ಸಾವಿರ ರೂಪಾಯಿ ಕೊಡ್ತಾರಲ್ಲ ಆ ಫಿಲಂ ನೋಡಿದಾಗ ಎರಡ್ ಸಾವಿರ ನಾನು ನೋಡಲ್ಲ ಈ ಒಂದು ತ್ರೀ ಇಂದ ಏನೇನಾಯ್ತು ಹೇಳ್ತೀನಿ ಫಸ್ಟ್ ಅನಿ ಟ್ರಾಪ್ ಬಂತು ಬೇರೆಲ್ಲ ನಿಲ್ಸ್ಬಿಟ್ರಿ ಸಿನಿಮಾ ನಿಲ್ಸ್ಬಿಟ್ರಿ ಅದಾಯ್ತು ಅದಾಯ್ತಿದಾಗ ಆರ್ ಸಿ ಬಿ ಮ್ಯಾಚ್ ಬಂತು ಆರ್ ಸಿ ಬಿ ಫೈನಲ್ಸ್ ಕೊಟ್ಟು ಆರ್ ಸಿ ಅನಿ ಟ್ರಾಪ್ ಬಿಟ್ಬಿಟ್ರಿ ಆಮೇಲೆ ತಮ್ಮಂದ ಆರು ಕೋಟಿ ಕೊಟ್ಟರು ಇಡ್ಕೊಂಡ್ರಿ ಇದನ್ನ ಬಿಟ್ಬಿಟ್ರಿ ಆಮೇಲೆ ಇವ್ನ ಅವ್ರ ಹೆಸರು ನಾ ಒಬ್ಬ ನಟ ಹೇಳಿದ್ರಲ್ಲ ಎಪ್ಪನ ಹೆಸರೇನು ಮೊನ್ನೇನು ಮಾತಾ ಕಮಲಾಸನ್ನು ಕಮಲಾಸನ್ ಬಂದಿಟ್ಕೆ ತಮ್ಮ ತಮ್ಮನ್ನ ಬಿಟ್ಬಿಡ್ರಿ ಈಗ ಎಲ್ಲ ಮುಗಿದೈತೆ ಆರ್ ಸಿ ಕಾಲು ತುಡಿತಾ ತುಳಿತಾಯಿತ ಎಲ್ಲ ಈಗ ಇಸ್ರೇಲಿದ್ದ ಎಲ್ಲ ಬಿಟ್ಬಿಡ್ಲಿ ಬಟ್ ಸಿನಿಮಾದವ್ರ ಮೇಲೆ ಮಾತ್ರ ಎಕ್ಸ್ಟ್ರಾ ಪ್ರೀತಿ ಇರಲಿ ದಿನಕ್ಕೆ ಒಂದು ನಿಮಿಷನಾದ್ರೂ ಸಿನ್ಮಾದವ್ರ್ ಅನ್ಸ್ಕೊಳ್ಳಿ ಇವೆಲ್ಲ ಬತ್ತಿ ತಮ್ಮನ್ನು ಬತ್ತಿದಂಗೆ ಅವಳು ಇಟ್ಕತ್ತಿರ ನಮ್ಮನ್ನು ಬಿಟ್ಬಿಡ್ತೀರಾ ನಮ್ಮ ಸಿನಿಮಾನೂ ಗಮನಿಸಿ ಕನ್ನಡ ಚಿತ್ರ ತುಂಬ ಕಷ್ಟಲೈತೆ ಐ ಸಿ ಇಲ್ಲ ವೆಂಟಿಲೇಟ್ರಲ್ಲಿ ಒಂಚೂರು ಉಸಿರಾಟ ನಿಂತರು ಸತೋಯ್ತದೆ ಹಂಗಾಗೋಗೈತೆ ತುಂಬ ಶೋಚನೀಯ ಪರಿಸ್ಥಿತಿಲಿರ್ಬೇಕಾದ್ರೆ ಸಿನಿಮಾಗೆ ಸ್ವಲ್ಪ ಜಾಸ್ತಿ ಇಂಪಾರ್ಟೆನ್ಸ್ ಅಂತ ನಿಮ್ಮ ಮಾಧ್ಯಮದಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ದೇವ್ರಣೆ ನೋಡಲ್ಲ ಬಿಡುಗಡೆ ಅಲ್ಲ ಆ ಫಿಲಮ್ ನೋಡಿದ್ರೆ ಐನೂರು ರೂಪಾಯಿ ಕೊಡ್ತಾರೆ ಸಿದ್ದರಾಮಣ್ಣ ಎರಡು ಸಾವಿರ ರೂಪಾಯಿ ಕೊಡ್ತಾರಲ್ಲ ಆ ಥರ ಫಿಲಂ ನೋಡಿದವ್ರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟರೆ ನಾನು ನೋಡಲ್ಲ ಎಲ್ಲಿ ನಮ್ಮ ಕನ್ನಡದ ಸ್ವಾಭಿಮಾನ ಆಸ್ಮಿತತೆಯನ್ನು ಗೌರವಿಸಲ್ವ ನನಗೆ ಅವನು ಯಾರು ದೊಡ್ಡ ಮನುಷ್ಯ ಅಲ್ಲವೇ ಇಲ್ಲ ಅವನು ಯಾವನೇ ಆಗಿಲ್ಲ ಅವನು ಯಾವನೇ ಆಗಿದ್ರು ಅಷ್ಟೇ ಅವನೇ ಬಂದು ನೋಡಿದ ಎರಡು ಸಾವಿರ ರೂಪಾಯಿ ಕೊಡ್ತಾರೆ ಗೊತ್ತಾ ಸಿದ್ದರಾಮಯ್ಯ ಎರಡು ಪ್ರತಿ ಹೆಂಗಸರಿಗೆ ಆ ಥರ ಆ ಸಿನಿಮಾ ನೋಡಿದವ್ರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟರು ನಾನು ನೋಡಲ್ಲ ಸರ್ ಕನ್ನಡ ಸಿನಿಮಾ ಏನಾಗಿದೆ ಗೊತ್ತಾ ಇದು ಇದು ತುಂಬ ನಿಮ್ಗೆ ಗೊತ್ತಿ ಏನಕ್ಕೆ ಅಂತ ರೀಸನ್ ಹೇಳ್ತೀನಿ ಕೇಳಿ ಎಲ್ಲ ಹೇಳ್ತಾರೆ ಒಳ್ಳೆ ಸಿನಿಮಾ ಅದು ಇದು ಅಲ್ಲ ಬೇರೆ ಕಾರಣ ಇದೆ ಅಂದರೆ ಈ ಕಲಾವಿದರು ಕೆಲವರು ಇನ್ಫ್ಲೂಯನ್ಸರ್ಸು ಸೆಲೆಬ್ರಿಟೀಸ್ ಯಾರಿದ್ದಾರೆ ಇವರು ರಮ್ಮಿ ಆ್ಯಡು ಬೆಟ್ಟಿಂಗು ಐ ಪಿ ಎಲ್ ಪ್ರೊಡಿಕ್ಷನು ಇಂಥದ್ದೆಲ್ಲ ಮಾಡ್ಕೊಂಡು ಕೂತ್ಕೊಂಡಾಗ ಜನ ಏನು ಮಾಡ್ತಾರೆ ಥಿಯೇಟ್ರಿಗೆ ಹೋಗಿ ಎರಡು ಎರಡು ಅವರ್ ಮೂರು ಅವರ್ ನೋಡೋದನ್ನ ನೆಲೆಬಿಡ್ತವ್ರೆ ಏ ಸಡನ್ನಾಗಿ ದುಡ್ಡು ಬಂದುಬಿಡ್ತಾ ಇತ್ತು ತಾಳಪ್ಪ ನೋಡೋಣ ಆಡ್ಬಿಡೋಣ ಇವರು ನಾವೆಲ್ಲ ಸಮಾಜಕ್ಕೆ ಮಾದರಿ ಆಗಬೇಕು ಕಳ್ಳನ ಮಕ್ಕಳಾಗ್ಬಾರ್ದು ನಾವೆಲ್ಲ ಸೊ ಇದಾಯ್ತಾ ಇದೀವಿ ಇದು ಸಮಾಜಕ್ಕೆ ಮಾರಕ ಅದರಿಂದ ಏನಾಗುತ್ತೆ ಸಡನ್ ದುಡ್ಡು ಮೈ ಮೈಬಗ್ ಸ್ಟುಡಿಯೋರು ಕಡಿಮೆ ಆಗ್ತಾಯಿದ್ದಾರೆ ಸಡನ್ ದುಡ್ಡು ಮಾಡ್ಬಿಡಮ್ಮ ಅಂತ ಬೆಟ್ಟಿಂಗ್ ಆಡೋದು ಸೊ ಇದರಿಂದ ಏನಾಗುತ್ತೆ ಮನೆಗಳು ಹಾಳಾಗ್ತಾಯಿದೆ ಸಿನಿಮಾ ನೋಡೋದು ನೆಲೆಸಿದ್ದಾರೆ ಎಲ್ಲವೂ ಕಾರಣ ಅದು ಬಿಟ್ಬಿಟ್ಟು ನಾವು ಕಲಾವಿದ ನೋಡಿ ಹೆಂಗಿರಬೇಕು ಅಂದ್ರೆ ಅಂದರೆ ಒಬ್ಬ ಕಲಾವಿದ ಬಂದಪ್ಪ ಅಂತ ಗೌರವ ಸಂಘ ಇರ್ಬೇಕು ಅವ್ರು ಕೂತ್ಕೊಂಡು ಆಡಿ ಇವರೆಲ್ಲ ಹಾಳು ಮಾಡಿ ಬೇರೆಯವ್ರನ್ನ ಹಾಳು ಮಾಡ್ತಾರೆ ಇವ್ರು ದುಡ್ಡು ಮಾಡ್ಕೊಂಡಿರ್ತಾರೆ ಯಾರು ಮಾಡ್ತಾರೆ ಅದೆಲ್ಲ ತಪ್ಪು ಸೊ ಇದರಿಂದ ಏನಾಗ್ತಾಯಿದೆ ಜನಕ್ಕೆ ಸಾ ಅಂದರೆ ಶಾರ್ಟ್ ರೂಟ್ ಹಿಡಿತಾ ಇದ್ದಾರೆ ಸಡನ್ ಸಕ್ಸಸ್ ಸಡನ್ ದುಡ್ಡು ಇದೆಲ್ಲ ಏನಾಗ್ತಾಯಿದೆ ನಾವು ಡಿವಿಯೇಷನ್ ಮಾಡ್ತಾ ಇದ್ದೀವಿ ಯಾರೆಲ್ಲ ಮಾಡ್ತಾಯಿದ್ದೀವಿ ಅದು ತಪ್ಪು ಆಯಿತಾ ಕಮಲಾ ಇವಳಿಗೆ ತಮ್ಮನ್ನಾಗೆ ಮುಖ ತೊಳ್ಕೊಳ್ಳೋಕ್ಕೆ ಸೋಪು ಕೊಟ್ಟು ಆರು ಕೋಟಿ ಕೊಡ್ತೀರಾ ನಮಗೆ ಅರವತ್ತು ಲಕ್ಷನವರು ಬಿಸ್ನೆಸ್ ಆಗಲಿ ಒಂದು ವೀಕು ಅದನ್ನ ತಲಲ್ಲಿ ಇಟ್ಕೊಂಡು ಮುಖ ತೊಳ್ಕೊಳ್ಳೋಕ್ಕೆ ಸೋಪು ಕೊಟ್ಟು ಆರು ಕೋಟಿ ಕೊಟ್ಟವ್ರೆ ನಮಗೆ ಅಟ್ಲೀಸ್ಟು ಅರವತ್ತು ಲಕ್ಷನವ್ರು ಆರಕ್ಕೆ ಬಿಸ್ನೆಸ್ ಆಗಲಿ ಚಿತ್ರರಂಗ ಸ್ವಲ್ಪ ಐಸಿ ಐತೆ ನಮ್ಮ ಸಿನಿಮಾಗಳನ್ನ ನೋಡಿ ಕರ್ನಾಟಕದಲ್ಲಿ ಏಳು ಕೋಟಿ ಸಾಲ ಮಾಡ್ಬಿಡಿದ್ದೀನಿ ಅದು ಮೇಯ್ನು ಯಾಕೆಂದ್ರೆ ನಾನು ಮದುವೆ ಮಾಡ್ಕೊಂಡಾಗ ಒಂದು ರೂಪಾಯಿ ಅವ್ರಿಗೆ ಕೊಟ್ಟಿಲ್ಲ ಫ್ರೀಯಾಗಿ ಮದುವೆ ಮಾಡ್ಕೊಂಡ್ರೆ ನಾನು ಸೊ ನನ್ನಂಥ ಒಬ್ಬ ಕಲಾವಿದ ಉಳಿಬೇಕು ಅದನ್ನು ತಲೆಯಲ್ಲಿ ಇಟ್ಕೊಂಡು ಎಲ್ಲ ಕನ್ನಡಿಗರು ನೋಡಿ ದಯವಿಟ್ಟು ಹ್ಞೂ ಥ್ಯಾಂಕ್ ಯು ಇದೇ ಪ್ರೀತಿ ಯಾವಾಗಲೂ ಇರಲಿ ಧನ್ಯವಾದ ಮುಂದಿನ ಇನ್ನ ಇನ್ನು ಇಪ್ಪತ್ತು ದಿನಕ್ಕೆ ಫಸ್ಟ್ ನೈಟ್ ವಿತ್ ಅಂತ ಹಾರರ್ ಕಾಮಿಡಿ ಸಿನಿಮಾ ರಿಲೀಸ್ ಆಯ್ತೈತೆ ನಂದು ನಾನು ತುಂಬ ಇಂಪಾರ್ಟೆಂಟು ನನ್ನ ಸಿನಿಮಾ ನೋಡಿ ಥ್ಯಾಂಕ್ ಯು